ಮತ್ತೊಮ್ಮೆ ನಮಸ್ತೆ. ಆ, ಅಮ್ಮ ಕ್ಷಮಿಸ್ತಿರೋ ವಿಷಯವೇ ಇಲ್ಲ. ನಾವು ಎಷ್ಟು ಸತಿ ಏನೇ ತಪ್ಪು ಮಾಡಿದ್ರು ಕ್ಷಮಿಸಕ್ಕಿರೋದೇ ಒಬ್ರು ಅಮ್ಮ. ಅದ್ರ ಮೇಲೆ ಯಾರು ಹಾಡು ಮಾಡಿರ್ಲಿಲ್ಲ. ನೀವು ಬರೆದಂತಹ ನಿರ್ದೇಶಕನಿಗೆ ಹಾಗೂ ಸಂಗೀತ ನಿರ್ದೇಶಕ ಕಂಪೋಸರ್ಗೆ ನನ್ನ ವೈಯಕ್ತಿಕ ಶುಭಾಶಯಗಳು. ತುಂಬಾ ಕ್ಲೀನ್ ಆದ ಅಪ್ರೋಚ್ ಅದು. ಅಮ್ಮನಿಗಿಂತ ದೊಡ್ಡದು ಯಾವುದೂ ಇಲ್ವೇ ಇಲ್ಲ. ಆ, ಅದ್ರ ಮೇಲೆ ಅವಳನ್ನ ಕ್ಷಮಿಸು ಅನ್ನೋದ್ರ ಪ್ರಕೃತಿನೇ ಕ್ಷಮಿಸು ಅಂದಂಗದು. ನನ್ನ ಒಂದು ಹುಟ್ಟನ್ನೇ ಕ್ಷಮಿಸ್ಬಿಡು, ನಾನು ತಪ್ಪು ದಾರಿಲಿದ್ದೀನಿ ಅಂತ. ಸೊ ಅದು ಅಲ್ಲಿ ನೋಡ್ತಿದ್ದಾಗಲೇ ಮತ್ತೆ ತುಂ- ತುಂಬಾ ಜನ ಮಾತಾಡಿದ್ದು, ಮೇಡಮ್ ಮಾತಾಡಿದ್ದು ಎಲ್ಲ ಒಂದು ತುಂಬಾ ವಿಶೇಷವಾದಂತಹ ಪ್ರಯತ್ನ ಅದು. ನನಗೆ ಈ ಹಾಡು ಕೇಳಿದಾಗ ಪ್ರೇಮ್ ಸರ್ ನಂಗೆ ತುಂಬಾ ಇಷ್ಟ. ನನ್ ಗೌಡ್ರೆ ಅಂತ ಕರೆಯೋದು ಪ್ರೇಮ್ ಅವ್ರನ್ನ. ಈ ಹಾಡನ್ನ ಹಾಡಿ ನನ್ನ ಸಿನಿಮಾ ನೋಡಕ್ ಬಂದಿದ್ರು ಅವ್ರು, ಮನದ ಕಡಲು. ಅಲ್ಲಿ ಹೇಳಿದ್ರು ಒಂದು ಹಾಡು ಹಾಡದೆ ಅಂತ. ಅಲ್ಲಿಂದ ನನಗೆ ಗೆಳೆಯ ಶ್ರೀಧರ್ ಹೇಳ್ದ, ಮತ್ತೆ ಅಜಿತ್ ಕೂಡ ಮಾತಾಡಿದ್ರು. ಆ, ಆ, ಒಟ್ಟು ಈ ಇವತ್ತಿನ ಸಿನಾರಿಯೋದಲ್ಲಿ, ಇವತ್ತಿನ ಒಂದು ಸಂದರ್ಭದಲ್ಲಿ ಆ, ಚಿಕ್ಕ ಪುಟ್ಟ ಸಿನಿಮಾಗಳು, ಕಷ್ಟಪಟ್ಟು ಒದ್ದಾಡ್ಕೊಂಡು ಮಾಡಿರೋ ಹೊಸಬರು ಪ್ರಯತ್ನಗಳು, ಮಿಡ್ ರೇಂಜ್ ಸಿನಿಮಾಗಳು, ಇವ್ರಿಗೆ ಇಷ್ಟು ಜನ ಬಂದು ಸೇರಿದ್ರಲ್ಲ, ನಿಮಗೆಲ್ಲ ಧನ್ಯವಾದ ಹೇಳಬೇಕು ಮೊದಲಿಗೆ. ಕಾರಣ, ಒಂದಿಷ್ಟು ಜನರ ಹಾರೈಕೆ ಇಲ್ಲದೆ ಯಾರೂ ಯಾವತ್ತೂ ಬೆಳೆಯಕ್ಕಾಗೋದಿಲ್ಲ. ನಾನೊಂದು ಹೊಸಬ್ರ ಸಿನಿಮಾ ಮಾಡಿಕೊಂಡು ನಿನ್ನೆ ತನಕ ಅದನ್ನ ಜನನ ಕರೆದು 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 ನಿನ್ನೆ ಚಿತ್ರಮಂದಿರ ತುಂಬಿದಾಗ ಒಂದು ಧನ್ಯತೆ ಬರುತ್ತಲ್ಲ, ಅದೇ ತರ ಎಲ್ಲಾ ಹೊಸಬ್ರ ಸಿನಿಮಾಗಳಿಗೂ ಇದೇ ತರ ಹೌಸ್ಫುಲ್ ಪ್ರಮೋಷನ್ಗಳಾಗ್ಲಿ, ಹೌಸ್ಫುಲ್ ಶೋಗಳಾಗ್ಲಿ ಅನ್ನೋದು ನನ್ನ ಒಂದು ಹಾರೈಕೆ. ಹೊಸ ಬ್ರೂ ಅನ್ನೋಷ್ಟರಲ್ಲೇ ಎಲ್ಲ ಓಡೋಗ್ಬಿಡ್ತಾರೆ, ಆ ಥರ ಸಿನಿಮಾ ಇದೆ. ಅಜಿತ್ ಮೂರ್ನಾಲ್ಕು ಸಿನಿಮಾ ತೀರಾ ಹಳಬ ಅಲ್ಲ, ನೀನು ಹೊಸಬ ಅಂತೀನಿ, ಬೈಕೋಬೇಡ. ಆ, ಮೊದಲಿಂದ ಪರಿಚಿತ. ಇಡೀ ಟೀಮ್ ನಲ್ಲಿ ಒಂದು ಆ, ಈ ಹೊಸಬ್ರಲ್ಲಿ ಏನಿರುತ್ತೆ ಅಂದ್ರೆ, ನಾವು ಗೆಲ್ಲಬೇಕು, ನಾವು ಏನೋ ಒಂದು ಮಾಡಬೇಕು ಅನ್ನೋದೊಂದು ಹಸಿವು ಇರುತ್ತೆ. ಆ ಹಸಿವಿಗೆ ಯಾರ್ದೋ ಒಬ್ರು ಚಪ್ಪಾಳೆ, ಒಂದು ಸಣ್ಣ ಶಿಳ್ಳೆ ಅವರಿಗೆ ಅನ್ನ ಬೇಕಾಗಿಲ್ಲ, ಮತ್ತೊಂದು ಬೇಕಾಗಿಲ್ಲ, ಎಷ್ಟೋ ದಿವಸ ಅವ್ರ ಎನರ್ಜಿಗಳನ್ನ ಎತ್ತಿ ಹಿಡಿದು ಬಿಡುತ್ತೆ. ಸೊ ಸಮಸ್ತ ನಾಡಿಗೆ ಈ ಹಾಡನ್ನ ಕೇಳಿ ಇಂಥ ಪ್ರಯತ್ನಗಳನ್ನ ಮೆಚ್ಕೊಳ್ಳಿ ಅಂತ ನಾನೊಬ್ಬ ಕನ್ನಡಿಗನ ಕೋರ್ಕೋತೇನೆ. ಮತ್ತೊಮ್ಮೆ ಮಗದೊಮ್ಮೆ ಜಾಂಟಿ ಚಿತ್ರತಂಡಕ್ಕೆ ನನ್ನ ಶುಭಾಶಯ. ಇಡೀ ಟೀಮಿಗೆ ಶುಭವಾಗಲಿ. Thank you so much.
ನಾನು ಬಹಳ ಕಡಿಮೆ ಈ ತರ ಟೀಸರ್ ರಿಲೀಸ್ ಮಾಡೋದಕ್ಕೆಲ್ಲ ಬರೋದು ಬಹಳ ಕಡಿಮೆ. ಹ್ಮ್. ತೆರೆ ಮೇಲೆ ಯೋಗರಾಜ್ ಸರ್ನ ನೋಡಿದೀನಿ, ಬಹಳ ಎಂಜಾಯ್ ಮಾಡ್ತೀವಿ ನಾವು, ಸಾಮಾನ್ಯ ಜನರು ನಾವು. ನನ್ನನ್ನ ಈ ಒಂದು ಹಾಡಿಗೆ ನನ್ನನ್ನು ಯಾಕೆ ಕರೆದಿದ್ದಾರೆ, ಬಟ್ ನಾನು ಇಲ್ಲಿ ಬಂದು ಕೂತಾಗ ಅನ್ನಿಸ್ತು, ನಾನು ಒಬ್ಳು ತಾಯಿ, ನನಗೂ ಇಬ್ರು ಗಂಡು ಮಕ್ಳಿದ್ದಾರೆ.
ನಾವೆಲ್ಲರಿಗೂ ತಾಯಿಯಿಂದ ಎಲ್ಲವನ್ನ ಮಾಡಿಸ್ಕೊಳ್ತಾ ಇರ್ತೀವಿ, ಬಟ್ ಅವಳಿಗೆ thanks ಹೇಳೋದು ಮರ್ತು ಬಿಡ್ತೀವಿ. ಬಟ್ ಈ ಹಾಡಲ್ಲಿ ಎಷ್ಟೊಂದು ಭಾವನೆಗಳಿದೆ. ನನ್ನ ಕಣ್ಣಂಚಲು ನೀರು ತುಂಬಿತು, ಯಾಕೆಂದ್ರೆ ನಾನು ಭಾ ತುಂಬಾ ಭಾ ಭಾವನಾತ್ಮಕ ಜೀವಿ. ನನಗನ್ನಿಸ್ತು, ಓಕೆ, ಮಹಿಳಾ ಆಯೋಗದ ಅಧ್ಯಕ್ಷೆ ಅಂದ್ರೆ ಅಮ್ಮನ್ ತರ, ಸೊ ಹಾಗಾಗಿ ನನ್ನನ್ನು ಕರೆದಿರ್ಬೇಕು ಅಂತ ಅನ್ನಿಸ್ತು. ಬಟ್ ಆದ್ರೆ ಬಹಳ ಆ ಹೃದಯಕ್ಕೆ ಮುಟ್ಟುವಂತ ಸಂಗೀತ ಸಂಯೋಜನೆ ಮಾಡಿದೀರಾ. ಮತ್ತೆ ಈ ಹಾಡನ್ನು ಸಹ ಬಹಳ ಸೊಗಸಾಗಿ ಆಡಿರುವಂತ ಪ್ರೇಮ್ ಸರ್ ಇರ್ಬೋದು, ಮತ್ತೆ ನಮ್ಮ ಪ್ರೊಡ್ಯೂಸರ್ ಕುಮಾರ್ ಅವ್ರು ಇರ್ಬೋದು, ಮತ್ತೆ ನಮ್ಮ ಈ jaanti son of jayaraj. ಯಾಕೆಂದ್ರೆ ಒಂದು ರೌಡಿ ಅಂದ ತಕ್ಷಣನೇ ಅವನನ್ನ ಸಮಾಜ ನೋಡೋದೇ ಬೇರೆ ತರ. ಯಾಕೆಂದ್ರೆ ನಮ್ ಬ್ಯಾಕ್ ಗ್ರೌಂಡ್ ಎಲ್ಲ ನಾವೆಲ್ಲ ಹಳ್ಳಿ ಜನ, ನಮ್ಗೆಲ್ಲ ಗೊತ್ತು ಇದು ಹೇಗೆ ಅಂತೆಲ್ಲ. ಆದ್ರೆ ಅವನಲ್ಲೂ ಒಂದು ಮನಸ್ಸಿರುತ್ತೆ, ಆ ಅವನಲ್ಲೂ ಒಂದು ಹೃದಯ ಇರುತ್ತೆ. ಎಲ್ಲೋ ಒಂದ್ ಕಡೆ ಒಂದು ಒಳ್ಳೆ ಮಾರ್ಗ ಸಿಕ್ಕಿದ್ರೆ ಅವನು ಬದಲಾಗ್ತಾನೆ ಅನ್ನೋ ಒಂದು ಒಂದು ಆ ರೌಡಿ ಬದುಕಲ್ಲೂ ಇದಿರತ್ತೆ ಅಂತ ನಾನು ಅನ್ಕೊಳ್ತೇನೆ. ಯಾಕಂದ್ರೆ ಇದು ಸತ್ಯ. ಮತ್ತೆ ನಾನು ಕಡೆಯದಾಗಿ ಏನು ಹೇಳಲ್ಲ, ಆನಂದ್ ರಾಜ್ಗೆ ನಾನು ಒಂದು ಹಕ್ಕು ಕೊಡ್ತೀನಿ, ಯಾಕಂದ್ರೆ ತಾಯಿಯಾಗಿ ನಾನು. ಈ ಸಿನಿಮಾ ಯಶಸ್ವಿಯಾಗ್ಲಿ ಅಂತ ಹಾರೈಸ್ತೇನೆ. Thank you.
ಆಗ ತಾಯಿ ಅನ್ಕೊಂಡಂಗ್ ಬಿಟ್ಬಿಟ್ಟು ಬೇರೆ ರೂಟಲ್ಲೇ ಬದುಕ್ತಾ ಇರ್ತಾನೆ, ಅವನ್ ಕನ್ಸಿಗೋ ಇನ್ನೊಂದಕ್ಕೋ ಒಂದ್ ಹುಡುಗಿಗೋ. ಸೊ ಅವಾಗ ಇಡೀ ಜೀವನ ಕೊಡೋಳೆ ತಾಯಿ, ಅವಳನ್ನ ಬಿಟ್ಬಿಟ್ಟು ಮಿಕ್ತರ್ಗೆಲ್ಲ ಸಗರ ಬದುಕ್ತಾ ಇರ್ತಾನೆ. ಸೊ ಅಂತ ಒಂದು ಸೀಕ್ವೆನ್ಸ್ ಅಲ್ಲಿ ಬರುವಂತ ಒಂದು ಸಾಂಗ್.
ನಮಸ್ಕಾರ. ನಮ್ಮ ಈ ಸಮಾರಂಭಕ್ಕೆ ಆಗಮಿಸಿದಂತ ಎಲ್ಲ ನನ್ನ ಕುಟುಂಬಸ್ಥರಿಗೆ ಹೃತ್ಪೂರ್ವಕ ವಂದನೆಗಳನ್ನ ಹೇಳಕ್ ಇಷ್ಟಪಡ್ತೀನಿ. And Yogaraj Bhat sir and Nagalakshmi madam, ನಮ್ಮ ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಆಗಮಿಸಿದ್ದಕ್ಕೆ ತುಂಬಾನೇ ತುಂಬಾ ಧನ್ಯವಾದಗಳು. ಅಂಡ್ ನಮ್ಮ ಮೂವಿ ಡೈರೆಕ್ಟರ್ ಆದಂತ ಆನಂದ್ ಸರ್ ಅವರ ಕನಸು ಅಂತ ಹೇಳ್ಬೋದು. ಆ ಕನಸು ಇವತ್ತು ನನ್ಸಾಗ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ. ತುಂಬಾ ಕಷ್ಟಪಟ್ಟು ಮತ್ತೆ ಇಷ್ಟಪಟ್ಟು ಮಾಡಿರುವಂತ ಸಿನಿಮಾ ಇದು. ಇವಾಗ ಈ ಮಟ್ಟಕ್ಕೆ ಬಂದಿದೆ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ, ಪ್ರೌಡ್ ಫೀಲ್ ಆಗ್ತಾ ಇದೆ. ಅಂಡ್ ಪ್ರೇಮ್ ಸರ್ ಅವರು ಆಕ್ಚುಲಿ ಇವತ್ತು ಬಂದಿಲ್ಲ, ಬಟ್ ಅವ್ರ ಧ್ವನಿಯಲ್ಲಿ ಈ ಕ್ಷಮಿಸು ತಾಯಿ ಸಾಂಗ್ ಕೇಳಕ್ಕೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಅಂಡ್ ಹೃದಯ ತುಂಬಿ ಬರುತ್ತೆ. ನಮ್ಮ ನಾನು ಅಥವಾ ನಮ್ಮ ಅಮ್ಮ ಅಥವಾ ನಮ್ಮ ದೊಡ್ಡಮ್ಮ ಎಲ್ಲ, ನಮ್ಮ ಅಮ್ಮ ಮಾತ್ರ ಅಲ್ಲ, ಅಮ್ಮನ ಸ್ಥಾನ ತುಂಬಿದವರು ಎಲ್ಲರೂ ನಮ್ಗೆ ನೆನಪಾಗ್ತಾರೆ. ಸೊ ಆ ತರ ಇದೊಂದು ಸಾಂಗ್ ಅಷ್ಟು ಸ್ಟ್ರಾಂಗ್ನೆಸ್ ಇದೆ ಅಂತ ಹೇಳ್ಬೋದು. ಅಂಡ್ ಯಾ, ಅತಿ ಶೀಘ್ರದಲ್ಲಿಯೇ ನಮ್ಮ movie Jonty son of Jayaraj release ಆಗುತ್ತೆ. ಪ್ಲೀಸ್ ಎಲ್ಲರೂ ಥಿಯೇಟರ್ಗೆ ಹೋಗಿ ಮೂವಿ ನೋಡಿ ಅಂತ ಹೇಳ್ತಿದ್ದೀನಿ. ಅಂಡ್ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಹೀಗೆ ಇರ್ಲಿ ಅಂತ ನಾನು ಆಶಿಸ್ತೀನಿ. Thank you, thank you.
ಸ್ವಲ್ಪ ಲೇಟ್ ಆಗಿದ್ದಕ್ಕೆ ನಿಜವಾಗ್ಲೂ ಸಾರಿ.
ನಿಜವಾಗ್ಲೂ ನನ್ಗೆ ಆಲ್ರೆಡಿನೇ ಆಲ್ರೆಡಿ ನನ್ಗೆ ಎಲ್ಲಾರ್ದು ಸಪೋರ್ಟ್ ಸಿಕ್ಕಿದೆ ಅಂತ ಒಂದು ನಂಬಿಕೆ ಇದೆ. ಯಾಕಂದ್ರೆ ನಿನ್ನೆ ಈ ಈವೆಂಟ್ಗೋಸ್ಕರ ನಾವು ಒಂದು ಇಬ್ರು ಮೂರು ಜನ ಗೆಸ್ಟ್ನ ಫೈನಲ್ ಮಾಡಿದ್ರಿ. ಆದ್ರೆ ಯಾವುದೋ ಒಂದು ರೀಸನ್ ಇಂದ ಮಿಸ್ ಆದ್ರು. ಅವಾಗ ನನ್ನ ಸ್ನೇಹಿತರಾದ ಇವ- ಶ್ರೀಧರ್ ಅವರು, ನನಗೆ ಅಷ್ಟೊಂದು ಕ್ಲೋಸ್ ಇಲ್ಲ ಶ್ರೀಧರ್ ಅವರು, ಆಕ್ಚುಲಿ ಕ್ಲೋಸ್ ಇಲ್ಲ ಅವರು. ನಾನು ಅವ್ರಿಗೊಂದು ಫೋನ್ ಮಾಡಿದೆ. ಫೋನ್ ಮಾಡ್ಬಿಟ್ಟು, ಶ್ರೀಧರ್ ಅವರೇ, ಹೇಗಾದ್ರೂ ಮಾಡಿ ಯೋಗರಾಜ್ ಸರ್ನ ಕರ್ಸಕ್ಕಾಗತ್ತಾ? ಏನ್ರಿ ಈ ತರ ಕೇಳ್ತೀರಾ, ನನ್ ಸಿನಿಮಾ ಅದು, ನಾನು ಮಾಡ್ತೀನಿ ಬಿಡಿ ಅಂತ ಒಂದು ಮಾತು ಕೊಟ್ರು. ನನ್ಗೆ ಅವಾಗ್ಲೂ ನನ್ಗೆ ಶ್ಯೂರ್ ಇದ್ದಿಲ್ಲ. ಆದ್ರೆ ಅವ್ರಿಗೆ ಒಂದು ಫೋನ್ ಮಾಡಿದ್ದು, ಇವತ್ತು ಯೋಗರಾಜ್ ಸರ್ ನನ್ ಪಕ್ಕ ಕೂತಿದ್ದಾರೆ. And thank you so much sir, thank you. ನಾನು ಏನಕ್ಕೆ ಇದು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ತರ ಒಬ್ರಿಗೊಬ್ರು ನಾವು ಕೈ ಜೋಡಿಸಿದ್ರೆ ಇಂಡಸ್ಟ್ರಿಯಲ್ಲಿ ನಾವೇನು ಗೆಲ್ಲಕ್ಕಾಗಲ್ಲ ಹೇಳಿ? ಡೆಫಿನೆಟ್ ಆಗಿ ಗೆಲ್ತೀವಿ. ಸೊ ನಿಮ್ಮೆಲ್ಲ ಸಪೋರ್ಟ್ ನಿಜವಾಗ್ಲೂ ಈ ತರನೇ ಇರ್ಲಿ. ಸೊ ಹೊಸಬ ಅಂತ ಹೇಳ್ತಾ ಇಲ್ಲ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಕನ್ನಡ ಸಿನಿಮಾ ಬೆಳಿಬೇಕು, ಇನ್ನೂ ತುಂಬಾ ದೊಡ್ಡದಾಗಿ ಬೆಳಿಬೇಕು. ಸೊ ದೊಡ್ಡ ಸಿನಿಮಾಗಳು ದೊಡ್ಡದಾಗಿ ಬೆಳೀತಾ ಇದೆ. ಆದ್ರೆ ಸರ್ ಹೇಳಿದಾಗೆ ಸರ್ದೇ last cinema I went and saw. First week ಅಲ್ಲಿ ಎಷ್ಟು ಅವರು ಪ್ರಮೋಷನ್ಗೆಲ್ಲ ಎಷ್ಟು ಖರ್ಚು ಮಾಡಿದ್ರು, ಎಷ್ಟು ಇದ್ ಮಾಡಿದ್ರು, ಬಟ್ ಜನ ರೆಸ್ಪಾನ್ಸ್ ತುಂಬಾ ಲೇಟ್ ಆಗಿ ಕೊಟ್ರು. ಸೊ ದಯವಿಟ್ಟು ನಾ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಸೊ ಕನ್ನಡ ಸಿನಿಮಾನ ಸ್ವಲ್ಪ ಎನ್ಕರೇಜ್ ಮಾಡಿ, ಪುಷ್ ಮಾಡಿ. ನಿಮ್ ಫ್ರೆಂಡ್ ಸರ್ಕಲ್, ನಿಮ್ ಫ್ಯಾಮಿಲಿ ಸರ್ಕಲ್ ಸ್ವಲ್ಪ ದಯವಿಟ್ಟು ಪುಷ್ ಮಾಡಿ. ಸೊ ಒಟ್ಟಿಗೆ ಬೆಳೆಯೋಣ ಅಂತ ಕೇಳ್ತೀನಿ. ಬೆಳೆಸಿ ಅಂತ ಇಲ್ಲ, ಒಟ್ಟಿಗೆ ಬೆಳೆಯೋಣ ಅಂತ ಕೇಳ್ಕೊಳ್ತೀನಿ. Thank you so much, thank you for coming.
ಎಲ್ಲರಿಗೂ ನಮಸ್ಕಾರ. jaanti son of jayaraj ಅಂತ. ಜಯರಾಜ್ ಸರ್ ಬಗ್ಗೆ ನಾನು ಸಣ್ಣವನಿದ್ದಾಗ ನಮ್ಮ ಏರಿಯಾದಲ್ಲಿ ಎಲ್ಲೇ ಹೋದ್ರು ಮಾತಾಡ್ತಾ ಇದ್ರು, ನನ್ನ ಕಿವಿಗೆ ಬೀಳ್ತಾ ಇತ್ತು, ಏ ಆ ಅಯ್ಯಪ್ಪನ್ನ ಹೊಡೆಯಕ್ಕೆ ಬೆಂಗಳೂರಲ್ಲಿ ಯಾರು ಹುಟ್ಟಿಲ್ಲ ಬಿಡ್ರು, ಬೇರೆ ಕಡೆಯಿಂದನೇ ಬರ್ಬೇಕು, ಬಂದ್ರು ನನ್ನ ಮಕ್ಳು ಅಂತಲ್ಲ. ಇದ ಕಿವಿಗೆ ನನ್ಗೆ ಬೀಳ್ತಾ ಇತ್ತು. ಮತ್ತೆ ಅವ್ರದ್ದೇನೋ ಒಂದು ಆಪರೇಷನ್, ಗುಂಡು ತೆಗೆಯೋದು, ಆ ಥರ ಎಲ್ಲ ವಿಷಯಗಳು ಮಾತಾಡ್ತಾ ಇದ್ರು. ಅವ್ರ ದೇಹ, ಅವರು ಪೈಲ್ವಾನ್ ಆಗಿದ್ರಿಂದ ಅವ್ರ ದೇಹ ಅಷ್ಟೊಂದು ಸದೃಢವಾಗಿತ್ತಂತೆ. ಸರ್ಜರಿ ಮಾಡ್ಬೇಕಾದ್ರೆ ಎಷ್ಟೋ ಇಂಚು ಮಸಲ್ಲು ಚೆಸ್ಟ್ ಮೇಲೆ ಇತ್ತಂತೆ. ಅದನ್ನೆಲ್ಲ ನಾನು ಕೇಳಿದ್ದೆ. ತುಂಬಾ ನನ್ಗೆ ಸಣ್ಣನಾಗಿದ್ದಾಗ ಹೌದು ಆ ತರ ಆ ತರ ಇದ್ರ ಅವರು, ಅಷ್ಟೊಂದು ಗಟ್ಟಿ ಆಳಾಗಿದ್ರ ಅಂತ ನನ್ ಕಡೆ ಮಾತಾಡ್ತಾರೆ. ಅವ್ರ ಬಗ್ಗೆ ಅವ್ರಿಗೆ ನಾನು ಕೇಳಿದ್ ಮಾತ್ರ ಹೇಳಕ್ ಇಷ್ಟಪಡ್ತೀನಿ. ಈ ಸಿನಿಮಾ ಅವ್ರ ಹೆಸರಿದೆ, ಅವ್ರ ಮಗ ಇದ್ದಾನೆ, ಹೀರೋ ಆಗಿ ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರ ಸಿನಿಮಾ ಅದ್ಭುತವಾಗಿ ಹೋಗಿ ಸಿನಿಮಾ ರಂಗದಲ್ಲಿ ಒಂದು ಒಳ್ಳೆ ನೆಲೆ ಕಾಣ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಮ್ಮ ಡೈರೆಕ್ಟ್ರು ತುಂಬಾ ಕಷ್ಟಪಟ್ಟಿದ್ದಾರೆ, ಅವ್ರಿಗೂ ಒಳ್ಳೇದಾಗ್ಬೇಕು. ನಿರ್ಮಾಪಕರು ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ, ಅವ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ಹೋಲ್ ಟೀಮ್ಗೆ ಒಳ್ಳೇದಾಗ್ಲಿ. ನಾನು ಒಂದು ಪಾತ್ರ ಮಾಡಿದ್ದೀನಿ. ಈ ನಡುವೆ ನಾನು ಒಂದು ಎರಡು ಮೂರು ಸಿನಿಮಾದ ಕಂಟಿನ್ಯೂಸ್ ಆಗಿ ಮಾಧ್ಯಮ ಮಿತ್ರರ ಮುಂದೆ ಕಾಣಿಸ್ಕೊಂತ ಇದ್ದೀನಿ. ಕಾರಣ ಇಷ್ಟೇ, ಎಲ್ಲರೂ ಬಂದು ನಾನು ಸೀನಿಯರ್ ಸೀನಿಯರ್ ಅಂತ ಇದ್ದಾರೆ. ಸೊ ಹಂಗಾಗಿ ನಾನು ಯಂಗ್ಸ್ಟರ್ಸ್ಗೆ ಸ್ವಲ್ಪ ನನ್ ನನ್ಗೆ ಅನ್ಸಿದ್ದು, ನನ್ಗೆ ತೋಚಿದ್ನ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಡೈರೆಕ್ಟರ್ಗಳೆಲ್ಲ ಮುಂದೆ ಬರಬೇಕು. ನಮ್ಮ ಹುಡುಗರು ಸಣ್ಣ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದೀವಿ, ಒಂದು ಇಪ್ಪತ್ತು ವರ್ಷದಿಂದ ಕಷ್ಟ ಬಿದ್ದಿದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಿಮ್ಮ ಮುಂದೆ ಬಂದು ಕೇಳ್ಕೊಂತ ಇದ್ದೀನಿ. ನಿಮ್ಮೆಲ್ಲರ ಸಹಾಯ ಅವ್ರಿಗೆ ಬೇಕು ಅಂತ. Thank you, thank you very much.
ಸ್ವಲ್ಪ ತಡವಾಗಿದ್ದಕ್ಕೆ ಎಲ್ಲರಿಗೂ ಕ್ಷಮೆ ಕೇಳ್ತಾ ಇದ್ದೀನಿ. ಇಲ್ಲಿ ಬಂದಿರೋ ನಾಗಲಕ್ಷ್ಮಿ ಮೇಡಮ್ಗೆ ಆ್ಯಂಡ್ ಭಟ್ರು ಸರ್ಗೆ ತುಂಬ ಅಭಿನಂದನೆಗಳು. ಆ್ಯಕ್ಚುಲಿ ನಾನು ಫಸ್ಟು ಸಿನಿಮಾ ಟೈಟ್ಲ್ ಬೇಕಂತ ಒಂದು ಸಿನಿಮಾ ಮಾಡಿದಾಗ ನನ್ನ ಆಡಿಯೋ ರಿಲೀಸ್ನ ಭಟ್ರು ಸರ್ ಮಾಡಬೇಕಿತ್ತು. ಅವ್ರ ವಾಸ್ತು ಪ್ರಕಾರ ಟೈಮ್ ಬ್ಯುಸಿ ಆಗಿ ಬರಲಿಲ್ಲ. ಬೆಳಗ್ಗೆ ಎಂಟು ಗಂಟೆಗೆ ಫೋನ್ ಮಾಡಿದ್ರು ನನಗೆ. ಮಾಡಿಬಿಟ್ಟು ಏನು ಮಾಡ್ತಿದ್ಯೋ, ಯಾರು ಭಟ್ರು, ಯಾವ ಭಟ್ರು, ಮಲಗಿದೇನೋ, ರಾತ್ರಿ ಇಳಿತೇನೋ ಹಣ ಅಂದ್ಬಿಟ್ಟು ಎತ್ತು ಕುಂತ್ಕೊಂಡೆ. ಅವಾಗ ಅವತ್ತಾದ್ಮೇಲೆ ಅವತ್ತು ಆಡಿಯೋ ರಿಲೀಸ್ ಬರಲಿಲ್ಲ, ಇವತ್ತು ಬಂದರು. Thank you ಅಣ್ಣ, thank you so much. ಈ ಸಿನಿಮಾದ್ದು ಫಸ್ಟ್ನೇ ಸಾಂಗ್ ಇದು. ನಮ್ಮ ಸಿನಿಮಾ ಕಂಪೋಸಿಗೂ ಫಸ್ಟ್ ಸ್ಟಾರ್ಟ್ ಮಾಡಿದಂಥ ಕಂಪೋಸಿಷನ್ ಸಾಂಗ್ ಇದು. ಆಕ್ಚುಲಿ ಇವತ್ತು ಈ ಕಾರ್ಯಕ್ರಮಕ್ಕೆ ಅಜಿತ್ ಜಯರಾಜ್ ಹೀರೋ ಅಲ್ಲ, Vijay Panjay hero, music director. First ಒಂದು ನಾಲ್ಕು ಲೈನ್ ಬರೆದ್ಬಿಟ್ಟು ಕಳಿಸ್ದೆ, ಇದಕ್ಕೊಂದು ಕಂಪೋಸಿಷನ್ ಮಾಡಿ ಕಳಿಸಿ ಅಂತ. ಒಂದು three to four hour time ತಗೊಂಡ್ಬಿಟ್ಟು ಹುಕ್ ಲೈನ್ನ ಕಳಿಸಿದ್ರು. ಇಮ್ಮಿಡಿಯೇಟ್ಲಿ ಫೋನ್ ಮಾಡಿ ಹೇಳಿದೆ, ವಿಜಯ್ ಸಾಂಗ್ ಇಟ್ಟು ಹೋಗು, ಶೋ ಶಾರ್ಟ್ ಇದು ತುಂಬಾ ಚೆನ್ನಾಗಿದೆ ಅಂತ ಹೇಳಿದೆ. ಇವಾಗ ನೀವು ನೋಡಿದ್ದೀರಾ, ಸೊ ನಾನ್ ನನ್ ಕೂಸಿದ್ದು, ಸೊ ನನಗೆ ಚೆನ್ನಾಗೇ ಇರುತ್ತೆ. ಚೆನ್ನಾಗಿದ್ರೆ ದಯವಿಟ್ಟು ಎಲ್ಲ ಕಡೆ ರೀಚ್ ಮಾಡಿ ಗೆಲ್ಲಿಸ್ಕೊಡ್ತೀನಿ ನಾನು ಅಂದ್ಕೊಂಡಿದ್ದೀನಿ. ಯಾರೋ ರೋಡಲ್ಲಿ ಹೋಗೋ ಒಂದು ಗಾಡಿ ಅಡ್ಡ ಬಂದವರಿಗೆಲ್ಲ ಸಾರಿ ಕೇಳ್ಬಿಡ್ತೀವಿ. ಬಹುಶಃ ಎತ್ತು ತಾಯಿ ಯಾರು ಕೇಳಿರಲ್ಲ, ಅದು ನನಗೂ ಫೀಲ್ ಇದೆ. ಈ ಮೂಲಕ ಎಲ್ಲಾ ತಾಯಿಂದಿರ್ಗು ನನ್ಕಿಂತ ಕ್ಷಮಿಸಿ ಅಂತ ಕೇಳ್ತಾ ಇದ್ದೀನಿ. Thank you.
So Nagalakshmi ma'am ಮತ್ತೆ ಯೋಗರಾಜ್ ಭಟ್ ಸರ್, ತುಂಬಾ thanks ನೀವು ಬಂದು ನನ್ನ ಸಾಂಗ್ನ ರಿಲೀಸ್ ಮಾಡಿಕೊಟ್ಟಿದ್ದಕ್ಕೆ. ಕಳೆದ ವರ್ಷ ಪ್ರಜಾರಾಜ್ಯ ಅಂತ ಒಂದು ಸಿನಿಮಾದಲ್ಲಿ ನನಗೆ ಸರ್ ಓಟಾಕ್ರಿ ಓಟಾಕ್ರಿ ಅಂತ ಒಂದು ಸಾಂಗ್ ಬರ್ಕೊಟ್ಟಿದ್ರು, ಉಪೇಂದ್ರ ಅವ್ರು ಹಾಡಿದ್ರು. ಸಾಂಗ್ ತುಂಬಾ ಚೆನ್ನಾಗಿ ರೀಚ್ ಆಗಿತ್ತು. ಸೊ ಇವತ್ತು ನನ್ನ ಸಾಂಗ್ ಲಾಂಚ್ ಮಾಡಿದ್ದೀರಾ ಸರ್, ತುಂಬ ಹೃದಯ ಧನ್ಯವಾದಗಳು ಸರ್. ಆ್ಯಂಡ್ ನಿಮಗೂ madam, thank you so much. So song ಕೇಳಿದ್ರಿ, ಎಲ್ಲರಿಗೂ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾಕಂದ್ರೆ ತಾಯಿ ಅಂದ್ರೇನೆ ಒಂದು ಎಮೋಷನ್. ಸೊ ಅದನ್ನ ಇಷ್ಟ ಪಡ್ದಿರೋಂಥ ವ್ಯಕ್ತಿನೇ ಇಲ್ಲ. ಸೊ ಆನಂದ್ ಸರ್ ಹೇಳಿದಾಗೆ ನನಗೆ ಒಂದು ಹುಕ್ ಲೈನ್ ಏನು ಕ್ಷಮಿಸು ತಾಯಿ ಇದೆಯಲ್ಲ, ಅದು ಕಳಿಸಿದ್ರು, ಇದನ್ನ ಕಂಪೋಸ್ ಮಾಡಿ ಅಂತ. ಸುಮಾರು ಸಾಂಗ್ ಸನ್ನಿವೇಶಕ್ಕೆ ಯೋಚನೆ ಮಾಡ್ತೀವಿ, ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ. ಬಟ್ ಆ ಲೈನ್ಸ್ ನೋಡಿದ ತಕ್ಷಣ ನನಗೆ ಆಟೋಮೆಟಿಕ್ ಆಗಿ ಆ ಟ್ಯೂನ್ ಬಂದ್ಬಿಡ್ತು. ಸೊ ಕಳಿಸ್ದೆ, ಅವ್ರಿಗೂ ತುಂಬಾ ಇಷ್ಟ ಆಯ್ತು, ಪ್ರೊಡ್ಯೂಸರ್ಗೂ ತುಂಬಾ ಇಷ್ಟ ಆಯ್ತು. ಓವರ್ ಆಲ್ ಟೆಕ್ನಿಕಲ್ ವರ್ಕಿಗೆ ಪ್ರೊಡ್ಯೂಸರ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅಂಡ್ ಆನಂದ್ ಸರ್ ಈ ಅವಕಾಶ ಕೊಟ್ಟಿದ್ದಕ್ಕೆ ಪ್ರೊಡ್ಯೂಸರ್ಗೆ, ಡೈರೆಕ್ಟರ್ಗೆ ತುಂಬಾ thanks ಹೇಳ್ತೀನಿ. ಎಲ್ಲ ಸಾಂಗ್ಸ್ ತುಂಬಾ ಚೆನ್ನಾಗಿ ಬಂದಿದೆ. ಆದಷ್ಟು ಬೇಗ ಸಿನಿಮಾ ಕೂಡ ನಿಮ್ಮ ಮುಂದೆ ಬರುತ್ತೆ. ಅಂಡ್ ಈ ಸಾಂಗ್ನ ಪ್ರತಿಯೊಬ್ರು ದಯವಿಟ್ಟು ಮೀಡಿಯಾದವರು ಎಲ್ಲರಿಗೂ ರೀಚ್ ಮಾಡಿಸಿ ಹಿಟ್ ಮಾಡಿಸ್ಬೇಕು. ಅಂದ್ರೆ ಇನ್ನೂ ಒಳ್ಳೊಳ್ಳೆ ನಾವು ಹೊಸ ಮ್ಯೂಸಿಕ್ ಡೈರೆಕ್ಟರ್, ಹೊಸ ಕ- ತಂತ್ರಜ್ಞರು ಮುಂದೆ ಬಂದು ಮತ್ತೆ ಮತ್ತೆ ಬೇರೆ ಬೇರೆ ಕೆಲಸಗಳು ಮಾಡೋದಕ್ಕೆ, ಹೊಸ ಹೊಸ ಸಿನಿಮಾಗಳಿಗೆ ಅವಕಾಶ ಸಿಗೋದಕ್ಕೆ ನಿಮ್ಮ ಕರ ಸಪೋರ್ಟ್ ತುಂಬಾ ಬೇಕಾಗತ್ತೆ ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ. Thank you so much.
ನಮ್ಮ ತಾಯಿಗೆ I have to be thankful to her. ನನ್ನ ಲೈಫ್, ನನ್ನ ಕೊನೆ ಉಸಿರಿರೋ ತನಕ ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವರಿಲ್ಲ ಅಂದ್ರೆ ನಾನು ಇವತ್ತಿಲ್ಲ ಆಕ್ಚುಲಿ. ಯಾಕಂದ್ರೆ ನಮ್ಮ ತಂದೆ ತೀರೋದಾಗ ನಾನು ಎಂಟು ತಿಂಗಳು ಮಗು. ಸೊ ಅವತ್ತಿಂದ ಇವತ್ತವರೆಗೂ ಅವರು, ನಾನು ಏನಕ್ಕೆ ಲಾಸ್ಟ್ ಅಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ರೆ, ಆ ಸಾಂಗ್ ಕೇಳಾದ್ಮೇಲೆ it took lot of time for me to get out of it. ಯಾಕಂದ್ರೆ ಆ ಸಾಂಗ್ ನಾನು ಎಷ್ಟು ಸಲ ಕೇಳಿದೀನೋ ಆ ದೇವ್ರಿಗೆ ಗೊತ್ತು. So my mother is everything to me. Thank you.
ಇಲ್ಲಿ ಬಂದ ಮಾಧ್ಯಮ ಮಿತ್ರರಿಗೆ ಇಲ್ಲಿ ಬಂದಿರೋ ಮಾಧ್ಯಮ ಮಿತ್ರ ಎಲ್ಲರಿಗೂ ನಮಸ್ಕಾರ. ಹಾಗೇನೆ ಈ ಸಾಂಗ್ ಲಾಂಚ್ ಮಾಡುವ ನಮ್ಮ ಯೋಗೇಶ್ ಭಟ್ ಸರ್ಗೆ ಮತ್ತು ನಮ್ಮ ನಾಗಶ್ರೀ ಮೇಡಮ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಆ, ಈ ಸಿನಿಮಾಗೆ ಮೊದಲಿಂದಲೂ ನೀವು ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ. ಟೀಸರ್ ನೋಡಿದ್ದೀರಿ ನೀವೆಲ್ಲ. ಅದೇ ರೀತಿ ಮುಂದೆ ಸಿನಿಮಾ ಕೂಡ ಅದೇ ರೀತಿ ಸಪೋರ್ಟ್ ಮಾಡ್ಬೋದಕ್ಕೆ ಕೇಳ್ಕೊಂತೀನಿ.
ಲಿರಿಕ್ಕು ಮ್ಯೂಸಿಕ್ಕು ಒಂದು ಫಿಫ್ಟಿ ಪರ್ಸೆಂಟ್ ಅದಕ್ಕೆ ಪವರ್ ಆದ್ರೆ, ಇನ್ನು ಅರ್ಧ ವಾಯ್ಸ್ ಪವರ್ ಬಂದು ಪ್ರೇಮ್ ಸರ್ದು. ತುಂಬಾ ಏನು ಹಿಂಸೆ ಕೊಟ್ಟು ಹಿಂಸೆ ಕೊಟ್ಟು ಆಡ್ಸಿದಂತ ಸಾಂಗ್ ಅದು ಆಕ್ಚುಲಿ. ಕೊನೆಗೆ ಬಂದು ಆಡ್ಕೊಟ್ರು. ಒಬ್ಬೊಬ್ರು ಸಿಂಗರ್ ಎಲ್ಲ ಒಂದೊಂದು ವಾಯ್ಸ್ ಇರುತ್ತಂತೆ. ಏ ಕರ್ನಾಟಿಕ್ ಹಿಂದೂ ರಾಕ್ ತರ ವಾಯ್ಸು. ಪ್ರೇಮ್ ಸರ್ ಧ್ವನಿಲಿ ತಾಯಿ ಇದ್ದಾಳೆ. So thank you Prem sir, thank you. ಏನು
ಡೈರೆಕ್ಟರ್ ಯಾವಾಗ ರಿಲೀಸ್ ಪ್ಲಾನ್?
ಅಣ್ಣ, ಮೇ ತಿಂಗಳಲ್ಲಿ ರಿಲೀಸ್ ಬರ್ತೀನಿ.
ಮಾತುಕತೆ ಎಲ್ಲ ಆಗಿದೆ ಡಿಸ್ಟ್ರಿಬ್ಯೂಷನ್ ಆ ಥರ?
ಇಲ್ಲ ಅಣ್ಣ, ಇವಾಗೆಲ್ಲ ಸ್ಟಾರ್ಟ್ ಮಾಡಬೇಕು. ಸೆನ್ಸರ್ಗೆ ಹೋಗಿದೆ ಸಿನಿಮಾ, ಬರುತ್ತೆ.
ಹಂಗೆ ಕೇಳೋಣ, ನಂಬರ್ ಐತೆ.
ಮಣಿ ಮಣಿಯಿಂದ ಮನದ ಕಡೆ ಹುಡುಕ್ತಲ್ಲಿ ನಮ್ಮದೇ ಬರುತ್ತೆ ಅವಾಗ.
ನೀನು ಅವಾಗ ಇರ್ಲಿಲ್ಲ ಬಿಡಿ.
ಯಾರ ಮಣಿನಲ್ಲ ಎಲ್ಲಾಗಿದ್ದು ಮೊದಲು ಹೇಳ.
ಏನ್ ಸುಬ್ರಾವ್, ಅವ್ರಿಗಿಂತ ಹಿರಿಯ ನಾನು.
ಹೋಗುತ್ತಲ್ಲ ಅವಾಗ, ನಾವಿನ್ನು ಚೈಲ್ಡ್ ಅವಾಗ, ಚೈಲ್ಡ್ ಚಪಾತಿ ಆಗ.
ಇದೆಯಲ್ಲ.
ವಿಡಿಯೋ ಮಾಡಿದ್ರೆ ಕಳ್ಸೋ ವಿಡಿಯೋ
ಎಲ್ರೂ ಮಾಡ್ಬೇಕಾ?
ಮೇಡಮ್ ಓಡಾಡಬೇಡಿ.
ಎಲ್ರೂ ಮಾಡ್ಬೇಕಾ?
ಸರ್, ಇಲ್ಲಿ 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 ಇಲ್ಲಿ.
ಕರೆಕ್ಟ್ ಆಗಿದೆ.
ಪ್ರಸನ್ನ ಸರ್ ಇಲ್ಲಿ, ಯೋಗರಾಜ್ ಸರ್ ಇಲ್ಲಿ, ತಲೆ ಮೇಲೆ ಹೋಗ್ತಿದೆ. ರೆಡಿ.
ಅದ್ ಮೇಲ್ ಕ್ಯಾಮ್ರಾ ಇದೆಯಲ್ಲ, ಅದಕ್ಕೆ.
ಅದು ಇದು ಇದು ರೀಲ್ ಕ್ಯಾಮರಾ ಅದು.
ಅವ್ರು ಮುಗಿಸಿದ್ರೆ ಇವ್ರು ಮುಗ್ಸಲ್ಲ ಕಣ.
ಸರ್
ಸಪೋರ್ಟ್ ಮಾಡಿದೀರಾ ನೀವು ಸೀರಿಯಸ್ಲಿ
ಇಲ್ಲಿ, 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 ಇಲ್ಲಿ.
ಅಡ್ಡ.
ಮೇಡಮ್ ಇಲ್ಲಿ ನೋಡಿ ಮೇಡಮ್. ಪೆಟ್ರೋಲ್ ರೇಟು ಸರ್, ಒಂದು ನಿಮಿಷ ಯೋಗರಾಜ್ ಸರ್. ಹೇಗಿದ್ದಾರೆ ಡೈರೆಕ್ಟ್ ಹೇಗಿದ್ದಾರೆ ನಮ್ಮ ಡೈರೆಕ್ಟರ್ ಅಲ್ಲಿ? Ready ready ready.
ಹಿಂದೆ ಬನ್ನಿ, ಹೆಂಗೆ ಹೇಳೋದು ಕೇಳಲ್ಲ. ಬನ್ನಿ ಹಿಂಗೆ.